ಶ್ರೀ ಗುರುಭ್ಯೋ ನಮಃ. ಎಲ್ಲ ಸನಾತನ ಧರ್ಮದ ಮಾನವರಿಗೆ ಶ್ರೀ ವಾಯುತತ್ವ ಸ್ಪಿರಿಚುವಲ್ ಅಕಾಡೆಮಿಯ ಇಂದಿನ ಸಂಚಿಕೆಗೆ ಸ್ವಾಗತ, ಸುಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಶ್ರೀ ವೀರಾಂಜನೇಯ ಸ್ವಾಮಿಯ ಗಾಯತ್ರಿ ಮಂತ್ರ ಹಾಗೂ ಅದರ ಶಕ್ತಿಯ ಬಗ್ಗೆ ತಿಳಿಯೋಣ. ಶ್ರೀ ವೀರಾಂಜನೇಯ ಸ್ವಾಮಿಯ ಗಾಯತ್ರಿ ಮಂತ್ರವು: ಓಂ ಹಂ ಹನುಮತೇಯಾಯ ವಿದ್ಮಹೇ anjaneya ಧೀಮಹಿ ತನ್ನೋ ವೀರಃ ಪ್ರಚೋದಯಾತ್. ಈ ವೀರಾಂಜನೇಯ ಸ್ವಾಮಿಯ ಗಾಯತ್ರಿ ಮಂತ್ರವನ್ನು ಪ್ರತಿದಿನವೂ 1000 ಸಲದಂತೆ ಭಕ್ತಿಯಿಂದ ಜಪಿಸುತ್ತಾ ಇದ್ದರೆ ಅಸಾಧ್ಯವಾದ ಕಾರ್ಯಗಳು ಸಾಧ್ಯವಾಗುತ್ತವೆ. ಬುದ್ಧಿ, ಬಲ, ಧೈರ್ಯ ಹಾಗೂ ಆತ್ಮವಿಶ್ವಾಸವೂ ಹೆಚ್ಚುತ್ತದೆ. ಈ ವೀರಾಂಜನೇಯ ಸ್ವಾಮಿಯ ಗಾಯತ್ರಿ ಮಂತ್ರದ ಜಪದಿಂದ ಭಯ, ನಿರುತ್ಸಾಹ ಮತ್ತು ಮನಃಶಾಂತಿಯ ಕೊರತೆಯು ನಿವಾರಣೆಯಾಗುತ್ತದೆ. ಈ ಮಂತ್ರದ ಪ್ರಭಾವದಿಂದ ಅಸಾಧ್ಯವೆನಿಸಿಕೊಂಡ ಕಾರ್ಯಗಳು ಸಾಧ್ಯವಾಗುತ್ತವೆ ಮತ್ತು ಜೀವನದಲ್ಲಿ ಧೈರ್ಯ, ಬುದ್ಧಿ ಹಾಗೂ ಶಕ್ತಿಯು ಹೆಚ್ಚಾಗಲು ಸಹಾಯ ಮಾಡುತ್ತದೆ. ಈ ದಿವ್ಯ ಮಂತ್ರ ನಿತ್ಯ ಜಪ ಮಾಡುವ ಮೂಲಕ ಸಂಕಟಗಳು ಪರಿಹಾರವಾಗುತ್ತದೆ, ಅಡಚಣೆಗಳು ನೀಗುತ್ತವೆ ಹಾಗೂ ಭಕ್ತಿ ಮತ್ತು ಆತ್ಮಶುದ್ಧಿಗೆ ಮಾರ್ಗದರ್ಶನವಾಗುತ್ತದೆ. ಈ ವೀರಾಂಜನೇಯ ಸ್ವಾಮಿಯ ಗಾಯತ್ರಿ ಮಂತ್ರದ ಅನುಗ್ರಹವನ್ನು ಪಡೆಯಲು ಶ್ರೀ ವೀರಾಂಜನೇಯ ಸ್ವಾಮಿಯ ಗಾಯತ್ರಿ ಮಂತ್ರದ ಯಂತ್ರವನ್ನು ಬರೆದು ಮಂಗಳ ದ್ರವ್ಯಗಳಿಂದ ಪೂಜೆಯನ್ನು ಮಾಡಿ ಅದರ ಸಾನ್ನಿಧ್ಯದಲ್ಲಿ ಭಕ್ತಿಭಾವದಿಂದ ಜಪವನ್ನು ಮಾಡಬೇಕು. ಈ ದಿವ್ಯ ಮಂತ್ರ ಅಪಾರ ಶಕ್ತಿ ಹಾಗೂ ಸಕಾರಾತ್ಮಕ ಫಲಗಳನ್ನು ನೀಡುತ್ತದೆ. ಶ್ರೀ ವೀರಾಂಜನೇಯ ಸ್ವಾಮಿಯ ಗಾಯತ್ರಿ ಮಂತ್ರದ ಯಂತ್ರವನ್ನು ಪಡೆಯಲು ನಮ್ಮನ್ನು ಸಂಪರ್ಕಿಸಿ. ಈ ವೀರಾಂಜನೇಯ ಸ್ವಾಮಿಯ ಗಾಯತ್ರಿ ಮಂತ್ರದ ಮಹಿಮೆಯು ಅಪಾರವಾಗಿದೆ. ಧೈರ್ಯ, ಶಕ್ತಿ ಮತ್ತು ಭಕ್ತಿಯ ಪ್ರಭಾವವನ್ನು ಅನುಭವಿಸಲು ಭಕ್ತಿಯಿಂದ ಜಪಿಸಿ. ಜೈ ಶ್ರೀರಾಮ್, ಜೈ ವೀರಾಂಜನೇಯ. ಸರ್ವೇ ಜನ ಸುಖಿನೋ ಭವಂತು.